ಜಾಸ್ತಿ.
ನಿಮ್ಮಿಂದ ರಾಂಗ್ ಆನ್ಸರ್ಸ್ ಮಾತ್ರ ಎಕ್ಸ್ಪೆಕ್ಟ್ ಮಾಡೋಣ ಅಂತ.
ಓ,
ಸೊ ಒಂದು ರಾಂಗ್ ಆನ್ಸರ್ಸ್ ಓನ್ಲಿ ಅಂತ ಒಂದು ಚಿಕ್ಕ segment.
ಅಂದ್ರೆ ಸುಳ್ಳು ಹೇಳ್ಬೇಕು.
So 3 + 3 21.
3 + 3 21, November 21.
Okay, super. ಇನ್ನು Bank of Bhagyalakshmi heroine ಯಾರು?
Bank of Bhagyalakshmi heroine Rashmika Mandanna.
66,999ಗೆ 1 rupee add ಮಾಡಿದ್ರೆ ಎಷ್ಟಾಗತ್ತೆ?
21 ರೂಪಾಯಿ ಆಗುತ್ತೆ ನವೆಂಬರ್ 21.
ಎಲ್ಲದಕ್ಕೂ 21. ಓಕೆ, ಹೀರೋಯಿನ್ ಆಗಿಲ್ಲ ಅಂದ್ರೆ ಏನಾಗ್ತಾ ಇದ್ರಿ?
ಹೀರೋಯಿನ್ ಆಗಿರ್ಲಿಲ್ಲ ಅಂದಿದ್ರೆ
ರಾಂಗ್ ಆನ್ಸರ್ಸ್
Wrong answer only.
Shop open ಮಾಡಿರ್ತಿದ್ದೆ.
Wrong answer ಏನಾ?
ಏನು ಶಾಪು?
ಏನೋ ಜಾಬ್, ಏನೋ ಶಾಪ್,
ಬಾರೋ ಕಾರು.
ಅಕೌಂಟೆಂಟ್ ಆಗಿರ್ತಿದ್ದೆ.
ಹಾಂ,
ಓಕೆ, ಹುಡುಗಿರ ಹ್ಯಾಂಡ್ ಬ್ಯಾಗ್ ಅಲ್ಲಿ ಕ್ಯಾರಿ ಮಾಡೋ ಮೂರ್ ವಸ್ತು ಯಾವ್ದು?
ಶೇವಿಂಗ್ ಕ್ರೀಮ್, ಬ್ಲೇಡ್ ಬೇಕಾಗ್ಬೋದು ನನಗೆ ಗೊತ್ತಿಲ್ಲ.
ಬ್ಲೇಡ್ ಬೇಕು.
ಹಾಂ, ಶೇವಿಂಗ್ ಕ್ರೀಮ್ ಒಂದು, ಆ್ಯಂಡ್ because ಹೆಣ್ಮಕ್ಳು ಬ್ಯಾಗಲ್ಲಿ ಬ್ರಹ್ಮಾಂಡನೇ ಇರುತ್ತೆ, ಏನಿರಲ್ಲ ಅಂತ
ನಾನು ಫೀಚರ್ ಅಂತ ಹೇಳಲ್ಲ ಅನ್ಕೊಡ, ಅದು
ಏನ್ ಏನ್ ಎಲ್ಲ ಇರುತ್ತೆ, ಏನಿರಲ್ಲ ಅಂತ ಹೇಳಕ್ಕಾಗಲ್ಲ, ಇಡೀ ಬ್ರಹ್ಮಾಂಡನೇ ಇರುತ್ತೆ. ಅದ್ರಲ್ಲಿ ಏನಿರಲ್ಲ, ಮೂರು ವಿಷಯ ಏನಿರಲ್ಲ. ಆಮೇಲೆ ಏನಾದರೂ ಅದೇ ಅದೇ
ಅದು ಪಾಸಿಬಲ್ ಆದ್ರೂ ಆಗ್ಬಿಡ್ಬೋದು, ಹೇಳ.
ಆಗ್ಬೋದು. ಯಾ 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 ನಾಯಿ ಮರಿ ಇರುತ್ತಲ್ಲ, ಕ್ಯಾರಿ ಮಾಡಿ.
ಹೇಳಕ್ಕಾಗಲ್ಲ. ನಾಯಿ ಮರಿ ಇರುತ್ತೆ, ನಾಯಿ ಮರಿ ಬ್ಯಾಗಲ್ಲಿ ಇರುತ್ತೆ, ಅದು ಕ್ಯಾರಿ ಮಾಡ್ತಾರೆ ಕೆಲವರು, ಅದನ್ನು ನೋಡಿದ್ದೀನಿ.
ಇರುತ್ತೆ ಇರುತ್ತೆ, ಹೌದು.
ಕಷ್ಟಪ್ಪ ಮೂರು ವಸ್ತುಗಳು ಇಲ್ಲದೆ ಇರೋದನ್ನ ಹೇಳೋದು ಹೆಣ್ಮಕ್ಳು ಬ್ಯಾಗಲ್ಲಿ.
ಯಾ, ವೆರಿ ಡಿಫಿಕಲ್ಟ್.
ಅವ್ರು ಕೇಳಿದ್ರೆ ಅವ್ರಿಗೂ ಕಷ್ಟ ಆಗುತ್ತೆ ಅದು.
ನಂಗೂ ಕಷ್ಟ ಆಗುತ್ತೆ ಆಕ್ಚುಲಿ. ವೆರಿ ಟ್ರೂ.
ಒಂದು ಪೊರ್ಕೆ ಕ್ಯಾರಿ ಮಾಡಕ್ಕಾಗಲ್ಲ.
ಅದು ಮಾಡ್ತಾರೆ.
ಯಾಕೆ ಸರ್ ಪರ್ಕೆ, ಇಷ್ಟು ದೊಡ್ಡ ಪರ್ಕೆ ಎಲ್ಲ ಇಟ್ಕೊಂಡು?
ಕ್ಲೀನಿಂಗ್ ಸಣ್ಣ
ಸೊ ಚಿಕ್ಕ ಪೊರಕೆ ಬರುತ್ತಾ?
ಫೋಲ್ಡಬಲ್ ಸರ್, ಅಂಬ್ರೆಲಾ ಫೋಲ್ಡಬಲ್ ಬರುತ್ತೆ.
ಯಾ,
ಪರ್ಕೇನು ಫೋಲ್ಡಬಲ್ ಬರುತ್ತೆ.
ಹಂಗಂತಾದ್ರೆ there are like lot of things like which cannot go inside a bag.
Lot of things ಹೇಳ್ಬೋದು. ಹಾ, ಕಂಪ್ಯೂಟರ್ನ ಕ್ಯಾರಿ ಮಾಡಕ್ಕಾಗಲ್ಲ.
ಹಾಂ, ಲ್ಯಾಪ್ಟಾಪ್ ಕ್ಯಾರಿ ಮಾಡ್ತಾರಲ್ಲ
ಲ್ಯಾಪ್ಟಾಪ್ ಮಾಡ್ತಾರೆ, ಕಂಪ್ಯೂಟರ್ ಆಗಲ್ಲ.
ಮೋಸ್ಟ್ಲಿ ಅದೇನೆ. ಒಂದು ಬ್ಯಾಂಕ್ ಇರಲ್ಲ, ಇನ್ನೊಂದು ಶೇವಿಂಗ್ ಕ್ರೀಮು, ಆಮೇಲೆ ಇನ್ನೊಂದು let's say
Gun.
gun.
Okay, date ಮಾಡುವಾಗ ಯೂಶಲ್ ಆಗಿ ಹುಡುಗರು ಹೇಳೋ ಮೂರ್ ಸುಳ್ಳು ಯಾವ್ಯಾವ?
ನಾನು ನಿನ್ನ ತುಂಬಾ ಪ್ರೀತಿಸ್ತೀನಿ, ನಿನ್ ಬಿಟ್ರೆ ನಂಗೆ ಮತ್ತೆ ಯಾರು ಇಲ್ಲ.
ಇದೆಲ್ಲ ಸುಳ್ಳು ಹೇಳ್ತಾರೆ ಅಂತನಾ?
ನಾನ್ ನಿನ್ನನ್ ಬಿಟ್ರೆ ಮತ್ತೆ ಯಾರ ಜೊತೆನೂ ಮಾತಾಡಲ್ಲ.
Very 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 possessive ಅನ್ಸ್ತಾ ಇದೆ ಅವ್ರನ್ನ ನೋಡಿದಾಗ.
Personal experience
ನನ್ನ ಬಿಟ್ಟು ಬೇರೆ ಯಾರ ಜೊತೆನೂ ಮಾತಾಡಬಾರ್ದು ಅನ್ನೋದು ಏನ್ ಮನಸ್ಥಿತಿ ಅದು?
ಅಲ್ಲ, ಅವ್ರು ಏನ್ ಹೇಳ್ತಾರೆ ಅಂತ, ಹುಡುಗರು ಏನ್ ಹೇಳ್ತಾರೆ,
ಸಡನ್ ಆಗಿ ನೋಡು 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 ಗಂಗಾ ನಾಗವಲ್ಲಿಗೆ ಬದಲಾಗ್ತಾ ಇರೋದನ್ನ ನೋಡು ಹಂಗೆ.
ಹುಡುಗರು ಏನ್ ಹೇಳ್ತಾರೆ ಅಂತ ಅವ್ರು ಕೇಳಿದ್ದು.
ಬೃಂದಾ ಪೊಸೆಸಿವ್ ಟಾಕ್ಸಿಕ್ ಆಗಿ ಬದಲಾಗ್ತಾ ಇರೋದು ನೋಡಿ. ನನ್ನ ಹತ್ರ ಬಿಟ್ಟು ಯಾರ ಹತ್ರನೂ ಮಾತಾಡಬಾರ್ದು.
ಸರ್, ಇವಾಗ ಅವ್ರಷ್ಟು ಹೇಳಿದ್ದು ಹುಡುಗರು ಸುಳ್ಳು ಹೇಳ್ತಾರೆ ಅಂದ್ರೆ ಅನ್ಸುತ್ತಾ ನಿಮ್ಗೆ ಅವ್ರು ಹೇಳಿದ್ದೆಲ್ಲ?
ಏನು ಜನರಲೈಸ್ ಮಾಡೋಕ್ಕಾಗಲ್ಲ ಈ ಥರ ವಿಷಯಗಳನ್ನ. ಈ ಥರ ವಿಷಯಗಳೇನಾಗುತ್ತೆ, ಒಬ್ಬೊಬ್ಬರು ಒಂದೊಂಥರ ಸುಳ್ಳು ಹೇಳ್ತಾರೆ. ಸೊ ಯಾರು ಯಾವ ಸುಳ್ಳು ಹೇಳ್ತಾ ಇದ್ದಾರೆ ಅಂತ ಹೇಳಕ್ಕಾಗಲ್ಲ.
Bank of Bhagyalakshmi ಯಾವ ರಾಜ್ಯದಲ್ಲಿದೆ?
ಅದು ಇವಾಗ ರಿಲೀಸ್ ಸ್ಟೇಟಲ್ಲಿದೆ.
ಇನ್ನ ದೀಕ್ಷಿತ್ ಅವ್ರಿಗೆ ಗರ್ಲ್ ಫ್ರೆಂಡ್ ಇದಾರಾ?
ನಂಗೆ
ನನ್ನ ಗರ್ಲ್ ಫ್ರೆಂಡ್ ಪಾಪ ಅವ್ರಿಗೇನು ಬರುತ್ತೆ.
ಏನ್ ಹೇಳಿದ್ರು?
ಎಸ್, ಗರ್ಲ್ ಫ್ರೆಂಡ್ ಇದ್ದಾರೆ, ನವೆಂಬರ್ 7ಕ್ಕೆ ಬರ್ತಾ ಇದ್ದಾರೆ.
ಸ್ಮಾರ್ಟ್. ಅದು ಆಕ್ಚುಲಿ ನಾನು ಹಂಗೆ ಬರ್ದಿದ್ದೀನಿ, ದೀಕ್ಷಿತ್ಗೆ The Girlfriend ಇದಾರಾ ಅಂತ.
ಇಲ್ಲ, ನವೆಂಬರ್ 7ಕ್ಕೆ ಬರ್ತಾ ಇಲ್ಲ. ಸುಳ್ಳು ಹೇಳ್ಬೇಕು ಅಂದ್ರೆ
ನವೆಂಬರ್ 21ಗೆ ಸಿನಿಮಾ ರಿಲೀಸ್ ಆಗ್ತಿದೆ. ಎಷ್ಟು ಎಕ್ಸೈಟೆಡ್ ಅಂಡ್ ಎಷ್ಟು ನರ್ವಸ್ನೆಸ್ ಇದೆ?
ತುಂಬ ಎಕ್ಸೈಟ್ಮೆಂಟ್ ಇದೆ, ಅದಕ್ಕಿಂತ ಜಾಸ್ತಿ ನರ್ವಸ್ನೆಸ್ ಇದೆ, ಆಂಗ್ಸೈಟಿ ಇದೆ, ನಿದ್ದೆ ಬರಲ್ಲ, ಎಕ್ಸಾಮ್ ಬರೆದ್ಬಿಟ್ಟು ರಿಸಲ್ಟ್ ಕಾಯುವಂಥ ಒಂದು ಸ್ಥಿತಿ. ಗೊತ್ತಿಲ್ಲ, ತುಂಬ ಜನರ ಶ್ರದ್ಧೆ ಇದೆ, ತುಂಬ ಜನರ ಕೆಲಸ ಇದೆ, ಸಾಕಷ್ಟು ಜನರು ಹಗಲು ರಾತ್ರಿ ಕೆಲಸ ಮಾಡಿದ್ದೀವಿ ಸಿನಿಮಾಗೆ. ಆ್ಯಂಡ್ ನಿರ್ಮಾಪಕರು ತುಂಬ ಒಂದು ನಂಬಿಕೆಯನ್ನು ಇಟ್ಟು, ಈ ಸ್ಕ್ರಿಪ್ಟ್ ಮೇಲೆ ನಂಬಿಕೆಯನ್ನು ಇಟ್ಟು ಬಂಡವಾಳನ ಹೂಡಿದ್ದಾರೆ. ಅದೇ ನಂಬಿಕೆಯಲ್ಲಿ ನಾವೆಲ್ಲರೂ ಕೆಲಸ ಮಾಡಿದ್ದೀವಿ. ಸೊ 21ನೇ ತಾರೀಕು ಫೈನಲ್ ಶೋ ಅಂತ ಏನು ಹೇಳ್ತೀವಿ ನಾವು, ಜನರ ಮುಂದೆ ಬರ್ತಾ ಇದೆ, ಅಲ್ಟಿಮೇಟ್ ರಿಸಲ್ಟ್ ಅಲ್ಲಿ ಸಿಗೋದ್ರಲ್ಲಿದೆ. ಈಗ ಇವತ್ತಿಗೆ ಕೇಳಿದ್ರೆ ಸಿನಿಮಾ ನೋಡಿ ನಾವೇನು ಅಂದ್ಕೊಂಡಿದ್ದೀವಿ, ಆ ಸಿನಿಮಾವನ್ನು ಮಾಡಿದ್ದೀವಿ, ಅದ್ರ ಬಗ್ಗೆ ಭಾಳಷ್ಟು ಖುಷಿ ಇದೆ. ಅದನ್ನು ಜನ ಹೇಗೆ ರಿಸೀವ್ ಮಾಡ್ತಾರೆ ಅಂತ ಕಾದು ನೋಡಬೇಕಾಗಿದೆ. I believe that people will love this film as much as we loved doing it.
ನೀವ್ ಹೇಳಿ.
ತುಂಬಾನೇ ಎಕ್ಸೈಟ್ಮೆಂಟ್ ಇದೆ. ಆಸ್ I said, ಸ್ವಲ್ಪ ಜಾಸ್ತಿ ನರ್ವಸ್ನೆಸ್ಸೂ ಇದೆ. Because ಒಂದು ಒಳ್ಳೆ ಸಿನಿಮಾ ಮಾಡಿದಾಗ ಅದು ಜನರಿಗೆ ಇಷ್ಟ ಆಗಿಬಿಟ್ರೆ, ಓ thank god, ನಮ್ಮ ಪರಿಶ್ರಮಕ್ಕೆ ಒಂದು ಫಲ ಸಿಕ್ಕಂಗೆ ಅನಿಸುತ್ತೆ. ಆ್ಯಂಡ್ ಎಷ್ಟೊಂದು ಜನ ಕೆಲಸ ಮಾಡಿರ್ತಾರೆ, ಒಂದು ಪ್ರೀತಿಯಿಂದ ಶ್ರದ್ಧೆಯಿಂದ ಹಗಲು ರಾತ್ರಿ ಅಂತ ಕೆಲಸ ಮಾಡಿರ್ತೀವಿ. ಆ್ಯಂಡ್ ಒಂದು ಈ ಪ್ರಾಸೆಸ್, ನಮ್ಮ ಜರ್ನಿ ಆ್ಯಸ್ ಅನ್ ಆರ್ಟಿಸ್ಟ್ ಏನು ಜರ್ನಿ ಇದೆ ಅಲ್ಲ, ಆ ಒಂದು ಬೇರೆ ಬೇರೆ ರೀತಿಯಾದಂಥ ಸಿನಿಮಾ ಮಾಡಬೇಕು, ಬೇರೆ ಬೇರೆ ರೀತಿಯಾದಂಥ ಸಿನಿಮಾನ ಆಡಿಯನ್ಸಿಗೆ ಕೊಡಬೇಕು. ಆ್ಯಂಡ್ ಆ ಪ್ರಾಸೆಸ್ಸಲ್ಲಿ ಅದು ಅವ್ರಿಗೆ ಇಷ್ಟ ಆಗಿಬಿಟ್ರೆ ಅದಕ್ಕಿಂತ ಖುಷಿ ಮತ್ತೇನು ಬೇರೆ ಇಲ್ಲ. 21ಕ್ಕೆ ಹತ್ತಿರದ ಚಿತ್ರಮಂದಿರಗಳಲ್ಲಿ ಬರ್ತಾ ಇದೆ. ಎಲ್ಲರೂ ಹೋಗಿ ಸಿನಿಮಾನ ನೋಡಿ ನಮಗೆಷ್ಟು ಖುಷಿ ಇದೆ ಅಲ್ಲ, I guess content ನೋಡಿ ಎಲ್ಲರೂ ಒಂದು ಒಳ್ಳೆ ಕಾಮೆಂಟ್ ಕೊಡ್ತಾ ಇದ್ದಾರೆ. ಎಲ್ಲರಿಗೂ ಆಲ್ರೆಡಿ ಅವರಾಗೇನೆ ಬಂದು ಕೇಳ್ತಾ ಇದ್ದಾರೆ, ಏನೋ ಒಂಥರ ಡಿಫ್ರೆಂಟ್ ಸಿನಿಮಾ ಅಂತ ಅನಿಸ್ತಾ ಇದೆ ಅಂತ. ಸೊ ಅವರಿಂದ ಆಲ್ರೆಡಿ ಈ ಕಾಮೆಂಟ್ ಬರ್ತಾ ಇರೋದು ತುಂಬಾ ಖುಷಿ ಇದೆ. ಬಟ್ ಹಾಗೇನೆ ಅದೇ ಒಂದು ಕುತೂಹಲದ ಜೊತೆಗೆ ಅವರು ಥಿಯೇಟ್ರ್ ತನಕ ಹೋಗಿ ಸಿನಿಮಾ ನೋಡಿಬಿಟ್ರೆ ಇನ್ನೂ ಜಾಸ್ತಿ ಖುಷಿ ಆಗುತ್ತೆ.
ಗ್ರೂಪ್ ಆಫ್ ಫ್ರೆಂಡ್ಸ್ ಅಂತಂದ್ರೇನೆ ಅದೊಂಥರ ಮಜಾ ಇರತ್ತೆ, ಮಜವಾಗಿರುತ್ತೆ. ಅವ್ರ ಜೊತೆ ನಾವು ಆಕ್ಟ್ ಮಾಡೋದಾಗಿರ್ಬೋದು ಅಥವಾ ಒಂದ್ ಬಾಂಡ್ ನ ಕ್ಯಾರಿ ಮಾಡೋದಾಗಿರ್ಬೋದು. ಸೊ ಅವ್ರದ್ದು ಹೇಗಿತ್ತು ಐಡಿಯಾಸ್ ಎಲ್ಲ, ಪ್ಲಾನ್ಸ್ ಬ್ಯಾಂಕ್ ಆಫ್ ಭಾಗ್ಯಲಕ್ಷ್ಮಿನ ದೋಚೋದಿಕ್ಕೆ?
ಮಾತಾಡ್ಕೋತಾ ಇದ್ವಿ, ಹೇಗೆ ಮಾಡ್ಬೋದು, ಏನು ಮಾಡ್ಬೋದು, ಏನು ಬೆಟರಾಗಿ ಮಾಡ್ಬೋದು ಅಂತ. ಕೋಆರ್ಡಿನೇಷನ್ ಭಾಳ ಇಂಪಾರ್ಟೆಂಟ್ ಆಗ್ತಾಯಿತ್ತು.
ಇವ್ರ ಮೇಲೆ ಪ್ರೀತಿ ಹೆಂಗಾಯ್ತು ಅಂತ?
ಯಾರ ಮೇಲೆ? ಅವ್ರ ಮೇಲೆ ಪ್ರೀತಿಯಾಗೋ ಕಾರಣನೇ ಬೇಡ, ನೋಡ್ತಾ ನೋಡ್ತಾ ಪ್ರೀತಿ ಆಗ್ಬಿಡುತ್ತೆ ಕ್ಯಾರೆಕ್ಟರ್ಗೆ. ಸೊ ಹಾಗೆ ಡಿಸ್ಕಷನ್ಸ್ ಜಾಸ್ತಿ ಇತ್ತು. And most of the work ಅವ್ರು ಹೇಳಿದಾಗೆ ಸ್ಕ್ರಿಪ್ಟಲ್ಲಿ half of the job is already done. ಸ್ಕ್ರಿಪ್ಟಲ್ಲಿ ಎಲ್ಲವೂ ಬರೆದ್ಬಿಟ್ಟಿದ್ರು. ಸೊ ಅದನ್ನು ನಾವು ಸ್ಕ್ರಿಪ್ಟಲ್ಲಿ ಏನು ಮಜಾ ಕೊಡ್ತಾ ಇತ್ತು ಅದನ್ನು ನಾವು ಸ್ಕ್ರೀನ್ ಮೇಲೆ ತರಬೇಕಾಗಿತ್ತು ಆ್ಯಸ್ ಅನ್ ಆ್ಯಕ್ಟರ್ಸ್ ಆಗಿ. ಅದು that was challenging. But ಎಲ್ಲರೂ ನನ್ನ ಬಿಟ್ಟು 4 ಜನ ಕಲಾವಿದರು ಏನಿದ್ದಾರೆ ಎಲ್ಲರೂ ಅದ್ಭುತವಾಗಿ ಮಾಡಿದ್ದಾರೆ. ಶ್ರೀವತ್ಸ ಆಗಿರ್ಬೋದು, ಅಶ್ವಿನ್ ಆಗಿರ್ಬೋದು, ಶ್ರೇಯಸ್ ಆಗಿರ್ಬೋದು, ವಿನೋದ್ ಆಗಿರ್ಬೋದು. ಅದ್ರ ಜೊತೆಗೆ ಬೇರೆ ಸುಮಾರು ಜನ ಒಂದಿಷ್ಟು ಕಲಾವಿದರಿದ್ದಾರೆ. ವಿಶಾಲ್ ಸರ್ ಆಗಿರ್ಬೋದು, ಮ್ಯಾನೇಜರ್ ಮಾಡಿರೋರು, ಆ್ಯಂಡ್ ಉಷಾ ಮ್ಯಾಮ್ ಆಗಿರ್ಬೋದು, ಸೂರಜ್ ಆಗಿರ್ಬೋದು, ಡ್ರಾಮಾ ಜೂನಿಯರ್ಸ್ ಆ್ಯಂಡ್ ಶ್ರೇಯಸ್, ತುಂಬ ಜನ ಇದ್ದಾರೆ. ಹಂಗೆ ಹೇಳ್ತಾ ಹೋದರೆ 40 ಜನದ ಹೆಸರು ಹೇಳಬೇಕು. ಸೊ ತುಂಬ ಜನ ಕಲಾವಿದರಿದ್ದಾರೆ.
ಜನರು ಏನನ್ನ ನಿರೀಕ್ಷೆ ಮಾಡ್ಬೋದು ಬ್ಯಾಂಕ್ ಆಫ್ ಭಾಗ್ಯಲಕ್ಷ್ಮಿಯಿಂದ ಅನ್ನೋದಂದ್ರೆ?
ಒಂದು ಮೇಜರ್ ಆಗಿ ಇದರಲ್ಲಿ ದೀಕ್ಷಿತ್ ಆ್ಯಕ್ಟ್ ಮಾಡಿದ್ದಾರೆ, ಅದ್ರ ಜೊತೆ ಜೊತೆಗೆ Brunda Aacharya ಅವರು ಆ್ಯಕ್ಟ್ ಮಾಡಿದ್ದಾರೆ. ಸೊ ಅದು ಒಂದು ರೀಸನ್ನು. ಇನ್ನೊಂದು ಎರಡನೇ ರೀಸನ್ ಬಂದು lame reason, but jokes apart,
ಸ್ವಲ್ಪ ಎಲ್ಲ ಲೇಮ್ ರೀಸನ್
but jokes apart, ಸಿನಿಮಾದ ಟೆಕ್ನಿಕ್ಯಾಲಿಟೀಸ್ಗಾಗಿರ್ಬೋದು, ಸಿನಿಮಾದಲ್ಲಿ ಇರುವಂಥ ಕಲಾವಿದರ ಪರ್ಫಾರ್ಮೆನ್ಸ್ಗಾಗಿರ್ಬೋದು, ಮ್ಯೂಸಿಕ್ ಮೂಡಿ ಬಂದಿರುವ ರೀತಿ ಆಗಿರ್ಬೋದು, VFX ಆಗಿರ್ಬೋದು, ಕ್ಯಾಮ್ರಾ ವರ್ಕ್ ಆಗಿರ್ಬೋದು, ಓವರ್ ಆಲ್ ನಾನು I believe ಒಂದು ಸಿನಿಮಾ ಗೆಲ್ಲಬೇಕು,
ಅಲ್ಲ, as a cinema whole.
As a cinema whole ಗೆಲ್ಲಬೇಕು ಅಂತಂದರೆ ಎಲ್ಲ ಡಿಪಾರ್ಟ್ಮೆಂಟು ವರ್ಕ್ ಆಗಬೇಕು. ಎಲ್ಲ ಡಿಪಾರ್ಟ್ಮೆಂಟ್ ವರ್ಕ್ ಆದಾಗ ಮಾತ್ರ ಆ ಸಿನಿಮಾ ಗೆಲ್ಲೋದಕ್ಕೆ ಸಾಧ್ಯವಾಗುತ್ತೆ. ಆ್ಯಂಡ್ I feel ಎಲ್ಲ ಡಿಪಾರ್ಟ್ಮೆಂಟು ತುಂಬ ಅದ್ಭುತವಾಗಿ ವರ್ಕ್ ಆಗಿದೆ. ಫ್ರಮ್ the production house, ಅಂದರೆ ನಿರ್ಮಾಪಕರು ಸಿನಿಮಾಗೆ ಏನನ್ನು ಬೇಕು ಪ್ರಕಾಶ್ ಸರ್ ಅವರು ಅದನ್ನೆಲ್ಲ ಒದಗಿಸ್ಕೊಟ್ಟಿರೋದಾಗಿರ್ಬೋದು, ಅದನ್ನು ಸರಿಯಾದ ರೀತಿಯಲ್ಲಿ ಬಳಕೆ ಮಾಡಿರೋದಾಗಿರ್ಬೋದು ನಿರ್ದೇಶಕರು, ಆ್ಯಂಡ್ ಅವ್ರ ಇನ್ಪುಟ್ಸಿಂದ ಅವ್ರ ಕೆಳಗಿರುವಂಥ ನಾವುಗಳು ಆ್ಯಕ್ಟರ್ಸ್ಗಳು, ಬೇರೆ ಟೆಕ್ನಿಷಿಯನ್ಸ್ಗಳು ಕೆಲಸ ಮಾಡಿರೋ ರೀತಿ ಆಗಿರ್ಬೋದು. I think it is a complete ಒಂದೊಳ್ಳೆ ಡೆಡಿಕೇಶನಲ್ಲಿ ಭಾಳ ಶ್ರದ್ಧೆಯಿಂದ ಮಾಡಿರುವಂಥ cinema. And entertainment, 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 entertainment. ಸಾಕಷ್ಟು ಲಾರ್ಜರ್ ದೆನ್ ಲೈಫ್ ಸಿನಿಮಾಗಳನ್ನ ನೋಡ್ತಾ ಇದ್ದೀವಿ, ದೊಡ್ಡ ದೊಡ್ಡ ಸಿನಿಮಾಗಳನ್ನ ನೋಡ್ತಾ ಇದ್ದೀವಿ. ವೈಲೆನ್ಸು ಅಥವಾ ರಕ್ತ ಅದು ಇದು ಸುಮ್ಮ ನೋಡ್ತಾ ಇದ್ವಿ ಎಲ್ಲರೂ, ನಾವೆಲ್ಲರೂ ನೋಡ್ತಾ ಇದ್ದೀವಿ, ಇಷ್ಟ ಆಗ್ತಾದೆ ನಮಗೆ. ಎಲ್ಲೋ ಒಂದು ಕಡೆ ಒಂದು ಸಣ್ಣ ಬ್ರೇಕ್ ತೊಗೊಳ್ಳೋಣ ಅದಕ್ಕೆ, ಏನು ರಕ್ತ ಇಲ್ಲದೆ, ಹೊಡೆದಾಟ ಬಡದಾಟ ಇಲ್ಲದೆ, ಮಾತಾಡ್ತಾ ನಗಿಸ್ತಾ ಆ್ಯಂಡ್ ಒಂದಿಷ್ಟು ಮಾನವೀಯತೆ ಮೌಲ್ಯಗಳನ್ನ ಹೇಳ್ತಾ, ಒಂದಿಷ್ಟು ನಮ್ಮ ಸಮಾಜದಲ್ಲಿ ಏನಾಗ್ತದೆ ಸುತ್ತಮುತ್ತ ಅದ್ರ ಬಗ್ಗೆ ತುಂಬ ತಮಾಷೆಯಾಗಿ ಹೇಳ್ತಾ, ಸತ್ಯ ತಲೆ ಮೇಲೆ ಹೊಡೆಯುವಂಥ ಸತ್ಯ, ಬಟ್ ಆದರೂ ಅದನ್ನು ತುಂಬ ತಮಾಷೆ ರೀತಿಯಲ್ಲಿ ಹೇಳ್ತಾ ಸಿನಿಮಾವನ್ನು ಶುರುವಿಂದ ಎಂಡ್ವರೆಗೂ ಹಂಗೆ ಮಾಡ್ಕೊಂಬಂದಿದ್ದೀವಿ. And it's very tricky screenplay. Genre wise ತೊಗೊಂಡ್ರು ನೀವು ಈ ಜಾನರ್ ಬಂದು ತುಂಬ ದಿನ ಆಯಿತು. ಈ ಥರದ ಒಂದು ರಾಬ್ರಿ ಕಥೆ ಬಂದು ಕನ್ನಡದಲ್ಲಿ ಭಾಳಷ್ಟು ದಿನ ಆಯಿತು. ಆ್ಯಂಡ್ ಜನರಲಿ ರಾಬ್ರಿ ಕಥೆಗಳನ್ನ ತುಂಬ ಸೀರಿಯಸ್ ಆಗಿ ಪೋರ್ಟ್ರೇ ಮಾಡ್ತಾರೆ, ಬಟ್ ನಾವು ಫಸ್ಟ್ ಟೈಮ್ ತುಂಬ ಹ್ಯೂಮರಸ್ ಆಗಿ ಪೋರ್ಟ್ರೇ ಮಾಡ್ತಾಯಿದ್ದೀವಿ, ನಗ್ಸೋದಕ್ಕೆ ಹೊರಟಿದ್ದೀವಿ ಅದರಲ್ಲಿ. ಸೊ I think ಇದೆಲ್ಲ ಈ ಎಕ್ಸ್ಪೆರಿಮೆಂಟಿಗೆ ನಿಮ್ಮ ಸಹಕಾರ ಬೇಕು ಅಂತ ಅನಿಸುತ್ತೆ. ಮೋರ್ ದೆನ್ ಎನಿಥಿಂಗ್ ಈ ಥರದೊಂದು ಧೈರ್ಯ, ಈ ಥರದೊಂದು ಸಬ್ಜೆಕ್ಟ್ ಮಾಡೋಕ್ಕೆ ತುಂಬ ಧೈರ್ಯ ಬೇಕು. I think ಆ ಧೈರ್ಯ ತೊಗೊಂಡಿರೋದಕ್ಕೇ ನಿಮ್ಮ ಅಪ್ರಿಸಿಯೇಷನ್ ಬೇಕು ಅಂತ ನನಗನ್ಸುತ್ತೆ.